ಸ್ನೇಹಿತರೆ ನಮಸ್ಕಾರ. ಎಂತಹ ವಿಚಿತ್ರ ಘಟನೆಗೆ ನಮ್ಮ ರಾಜ್ಯ ಸಾಕ್ಷಿಯಾಗಿದೆ. ಕಾರಣ, ರಾಯಭಾಗ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಅಪರೂಪದ ಘಟನೆಯೊಂದು ನಡೆದಿದೆ. ತಮ್ಮ ಹತ್ತೊಂಬತ್ತು ವರ್ಷದ ಮಗಳು ಸುಷ್ಮಿತಾ ಶಿವಗೌಡ ಪಾಟೀಲ್ ಓಡಿ ಹೋಗಿ ಮದುವೆಯಾಗಿದ್ರಿಂದ ನೊಂದಿದ್ದ ಆಕೆಯ ತಂದೆ ಶಿವಗೌಡ ಪಾಟೀಲ್ ಆಕೆ ತಮ್ಮ ಪಾಲಿಗೆ ಸತ್ತಳೆಂದು ಭಾವಿಸಿ ತಿಥಿ ಕಾರ್ಯ ನೆರವೇರಿಸಿದ್ದಾರೆ. ತಿಥಿ ಕಾರ್ಯ ಮಾಡಿದ್ದು ಮಾತ್ರವಲ್ಲದೆ ಊರಿನವರು ಹಾಗೆ ಬಂಧು ಬಳಗಕ್ಕೆಲ್ಲ ಭರ್ಜರಿ ಭೋಜನ ಹಾಕಿಸಿ ಸಿಟ್ಟನ್ನ ತೋಡಿಕೊಂಡಿದ್ದಾರೆ. ನೋಡಿ, ಹತ್ತೊಂಬತ್ತು ವರ್ಷದ ಸುಷ್ಮಿತಾ, ಇಪ್ಪತ್ತೊಂಬತ್ತು ವರ್ಷದ ಹುಡುಗ ಪರಸ್ಪರ ಪ್ರೀತಿಸಿ ಮನೆಯಿಂದ ಪರಾರಿಯಾಗಿದ್ಲು. ಇದರಿಂದ ನೊಂದಿದ್ದ ತಂದೆ ನನ್ನ ಮಗಳು ನಮ್ಮ ಪಾಲಿಗೆ ಸತ್ತಳೆಂದು ತಿಥಿ ಮಾಡಿ ಊರಿಗೆ ಊಟವನ್ನು ಹಾಕಿಸಿದ್ದಾರೆ. ನಾಗರಾಳ ಗ್ರಾಮದಲ್ಲಿ ಹೆತ್ತ ಮಗಳಿಗೆ ಶ್ರಾದ್ದ ಮಾಡಿ ಕರುಳ ಬಳ್ಳಿ ಸಂಬಂಧವನ್ನೇ ತಂದೆ ಕತ್ತರಿಸಿಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಸುಷ್ಮಿತಾ ಅದೇ ಗ್ರಾಮದ ವಿಠಲ ಬಸ್ತೆವಾಡಿ ಎಂಬ ಯುವಕನೊಂದಿಗೆ ಪರಾರಿಯಾಗಿದ್ದಾಳೆ. ವಿಠಲ ಬಸ್ತವಾಡಿ ತಹಶೀಲ್ದಾರ್ ಕಚೇರಿಯಲ್ಲಿ ಗ್ರಾಮ ಸೇವಕನಾಗಿ ಕೆಲಸ ಮಾಡ್ತಿದ್ದಾರೆ. ಸುಷ್ಮಿತಾ ತಂದೆಯ ನಾಲ್ಕು ಜನ ಹೆಣ್ಮಕ್ಳು ಪೈಕಿ ಸುಷ್ಮಿತಾ ಕೊನೆಯವಳಾಗಿದ್ದಾಳೆ. ಮನೆತನದ ಸಂಸ್ಕಾರ ಮುರಿದು ಓಡಿ ಹೋಗಿದ್ದರಿಂದ ಮನನೊಂದಿರೋ ಶಿವಗೌಡ ಪಾಟೀಲ್ ಈ ಕೆಲಸ ಮಾಡಿದ್ದಾರೆ. ಮೊದಲಿಗೆ ರಾಯಭಾಗ ಪೊಲೀಸ್ ಸ್ಟೇಷನ್ನಲ್ಲಿ ಶಿವಗೌಡ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಆದ್ರೆ ವಿಚಾರ ಗೊತ್ತಾದ ಬಳಿಕ ಬಂಧು ಬಳಗ ಸೇರಿದಂತೆ ಸಂಬಂಧಿಕರನ್ನ ಕರೆಸಿ ಭರ್ಜರಿ ಭೋಜನ ಹಾಕಿಸಿದ್ದಾರೆ. ರಾಯಭಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಏನೇ ಹೇಳಿ ಪ್ರಿಯ ವೀಕ್ಷಕರೇ, ನೀವ್ ಏನೇ ಅಂದ್ಕೊಂಡ್ರು ಕೂಡ ಅವರಿಬ್ಬರಿಗೂ ಏಜ್ ಆಗಿದೆ. ಯಾರನ್ನ ಯಾರು ಬೇಕಾದ್ರೂ ಮದುವೆ ಆಗ್ಬೋದು, ಮೆಚುರಿಟಿ ಇದೆ. ಸೊ ಇಂತಹ ಸಂದರ್ಭದಲ್ಲಿ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಹೆತ್ತು ಹೊತ್ತು ಸಾಕಿ ಸಲುಹಿ ಅವ್ರನ್ನ ಇಷ್ಟು ದೊಡ್ಡವರನ್ನಾಗಿ ಮಾಡಿದ್ರಲ್ಲ, ಅದ್ಯಾವುದಕ್ಕೂ ಕೂಡ ಈ ಹೆತ್ತ ಮಕ್ಕಳು ಬೆಲೆ ಕೊಡದೆ ಓಡೋಗಿದ್ದಾರೆ. ಇದರಿಂದ ನೊಂದು ಬೆಂದು ಹಾಗೆ ಮರ್ಯಾದೆ ಅಸ್ತರಿಂದ ಬದುಕ್ತಾ ಇರುವಂತಹ ಜೀವನವನ್ನ ನಡೆಸ್ತಾ ಇರುವಂತಹ ತಂದೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ತನ್ನ ಮಗಳು ಇವತ್ತಿಂದ ತನ್ನ ಪಾಲಿಗೆ ಸತ್ ಹೋದ್ಲು ಅಂತ ತಂದೆ ಶ್ರಾದ್ದ ಕಾರ್ಯವನ್ನ ಮಾಡಿಬಿಟ್ಟಿದ್ದಾರೆ. ಕರುಳ ಬಳ್ಳಿಯೇ ಸತ್ ಹೋಯ್ತು ಅಂತ ಕರುಳ ಬಳ್ಳಿಯನ್ನೇ ಕತ್ತರಿಸ್ಕೊಂಡ್ಬಿಟ್ಟಿದ್ದಾರೆ. ಆ ಕಾರಣದಿಂದ ಇಡೀ ಊರ್ನವರಿಗೆ ಗೊತ್ತಾಗ್ಬೇಕು, ತನ್ನ ಮಗಳು ಇವತ್ತಿನಿಂದ ತನ್ನ ಪಾಲಿಗೆ ಸತ್ ಹೋದ್ಲು ಅಂತ ಇಡೀ ಊರಿಗೆ ಊರಿಗೆ ಭರ್ಜರಿ ಭೋಜನದ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ, ಸಣ್ಣದ್ರಿಂದ ಸಾಕೋದ್ರಿಂದ ದೊಡ್ಡವರು ಮಾಡೋದ್ರಿಂದ ಹಿಡಿದು ಎಷ್ಟು ಖರ್ಚು ವೆಚ್ಚ, ಎಷ್ಟು ಅವಮಾನ. ತಂದೆ ಇನ್ಯಾರ್ದೋ ಮನೆಯಲ್ಲಿ ಅಥವಾ ತಾಯಿ ಇನ್ಯಾರ್ದೋ ಮನೆಯಲ್ಲಿ ಕೆಲಸ ಮಾಡ್ತಾರೆ. ಹೊಟ್ಟೆಪಾಡಿಗಾಗಿ ಜೀವನವನ್ನ ನಡೆಸುವಂತ ನಿಟ್ಟಿನಲ್ಲಿ ಸಂಸಾರವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು, ತನ್ನ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ಅಂತ ಕಷ್ಟಪಟ್ಟು ದುಡ್ದು ದುಡ್ಡನ್ನೆಲ್ಲ ಸಂಪಾದನೆ ಮಾಡಿ ಹೊಟ್ಟೆಗೂ ಕೂಡ ಹಿಟ್ಟಿಲ್ಲದೆ ಇರುವಂತಹ ಸಂದರ್ಭದಲ್ಲೂ ಕೂಡ ತನ್ನ ಮಕ್ಕಳಿಗೆ ಯಾವುದೇ ಸಮಸ್ಯೆ ಆಗಬಾರ್ದು, ತನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ಹೇಳಿಬಿಟ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ ಮಕ್ಕಳನ್ನ ದೊಡ್ಡೋರು ಮಾಡ್ತಾರೆ. ಹೆಣ್ಣು ಮಗು ಹೆಣ್ಣು ಮಗು ತನ್ನ ಭವಿಷ್ಯದಲ್ಲಿ ಮುಂದೆ ತಮ್ಮನ್ನು ನೋಡ್ಕೊಳ್ಳುವಂಥ ಜವಾಬ್ದಾರಿ ತಗೊಳ್ತಾಳೆ, ನಮಗೆಲ್ಲ ಒಂದೊಳ್ಳೆ ಒಂದು ಹೊತ್ತಿನ ಊಟ ಹಾಕ್ತಾಳೆ ಅಂತ ಅನ್ಕೊಂಡ್ರೆ, ಹೆಣ್ಣು ಮಗಳು ದೊಡ್ಡವಳಾದ ಮೇಲೆ ರೆಕ್ಕೆ ಪುಕ್ಕ ಬಂದ ಮೇಲೆ ಇನ್ಯಾವನ್ ಜೊತೆನೆ ಓಡ್ ಹೋಗಿ ಮದುವೆ ಆದ್ರೆ ಹೇಗ್ ತಾನೇ ಸಹಿಸ್ಕೊಳ್ಳೋಕಾಗತ್ತೆ? ಯಾವ ತಂದೆ ತಾಯಿ ತಾನೇ ಸಹಿಸ್ಕೊಳ್ತಾರೆ? ಓಕೆ, ಮನೆಯಲ್ಲಿ ಬೇಕಾದಷ್ಟು ದುಡ್ಡಿದೆ, ಏನು ಕಡಿಮೆ ಇಲ್ಲ ಅಂತ ಹೇಳಿದ್ರು ಕೂಡ ತನ್ನ ಮಕ್ಕಳು ಈ ಥರ ಓಡ್ ಹೋಗಿ ಮದುವೆ ಆದರೆ ಯಾರೂ ಸಹಿಸ್ಕೊಳ್ಳೋಕೆ ರೆಡಿ ಇಲ್ಲ. ಬೇರೆ ಬೇರೆ ವಿಚಾರದಲ್ಲಿ ನೋಡ್ತೀವಿ, ಜಾತಿ ಅಡ್ಡಿ, ಇದರಿಂದ ಮರ್ಯಾದ ಹಸ್ ಹತ್ಯೆ ಇರ್ಬೋದು, ಮತ್ತೊಂದು ಮಗದೊಂದು ಅಂತ. ಆದರೆ ಇದು ಮರ್ಯಾದ ಹತ್ಯೆ ಅಲ್ಲ. ಮರ್ಯಾದೆ ಹತ್ಯೆ ಮಾಡಬೇಕಾಗಿತ್ತು, ಆದರೆ ಮಾಡೋಕೆ ಹೋಗಿಲ್ಲ ಅವರು. ಒಳ್ಳೆ ತಂದೆ ತಾಯಿ ಅವ್ರೇನು ಮಾಡಿದ್ರು ಅಂತ ಹೇಳಿದ್ರೆ, ಸೀದವಾಗಿ ತನ್ನ ಮಗಳು ಸತೇ ಹೋದ್ಲು ಅಂತ ಹೇಳ್ಕೊಂಡು ಶ್ರಾದ್ದ ಕಾರ್ಯ ಮಾಡಿದ್ದಾರೆ. ಇಡೀ ಊರಿಗೆ ಭರ್ಜರಿ ಭೋಜನ ಹಾಕಿದ್ದಾರೆ. ಏನು ಹೇಳಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಹಾಗೆ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.